ಪ್ರಯಾಣಿಕನಿಗೆ ಕಪಾಳ ಮೋಕ್ಷ ಮಾಡಿದ್ರ BMTC conductor ಅನ್ನೋ ಪ್ರಶ್ನೆ. ಟ್ವೀಟ್ ಆಧಾರದಲ್ಲಿ ದೂರನ್ನ ದಾಖಲಿಸಿಕೊಂಡ ಬಿಎಂಟಿಸಿ ಟಿಕೆಟ್ ತೆಗೆದುಕೊಂಡಿಲ್ಲ ಅಂತ ಪ್ರಯಾಣಿಕನ ಜೊತೆ ಗಲಾಟೆ. ಸಾಮಾಜಿಕ ಜಾಲತಾಣದಲ್ಲಿ ಕಂಡಕ್ಟರ್ ಗಲಾಟೆ ವಿಡಿಯೋ ವೈರಲ್ ಆಗಿತ್ತು. ದೇವನಹಳ್ಳಿ ಮೆಜೆಸ್ಟಿಕ್ ಮಾರ್ಗದ K A fifty seven F four zero two nine ಬಸ್ನಲ್ಲಿ ಈ ಒಂದು ಘಟನೆ ನಡೆದಿದೆ. ಟಿಕೆಟ್ ಪಡೆಯದ ಹಿನ್ನೆಲೆ ಐನೂರು ರೂಪಾಯಿ ದಂಡವನ್ನ ಹಾಕಿದ್ದ ಚೆಕಿಂಗ್ ಆಫೀಸರ್ಸ್. ಐನೂರು ರೂಪಾಯಿ ದಂಡವನ್ನ ಕಟ್ಟಿದ್ದ ಅಸ್ಸಾಂ ಮೂಲದ ಪ್ರಯಾಣಿಕ ಹೃದಯ್. ಅಧಿಕಾರಿಗಳು ಹೋದ ಬಳಿಕ ಪ್ರಯಾಣಿಕನ ಜೊತೆಗೆ ಕಂಡಕ್ಟರ್ ವಾಗ್ವಾದ ಮಾಡಿರೋದು. ಈ ವೇಳೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಕಪಾಳ ಮೋಕ್ಷ ಮಾಡಲಾಗಿದೆ ಅನ್ನುವಂಥ ಆರೋಪ. ಅವಾಚ್ಯ ಶಬ್ದಗಳಿಂದ ನಿಂದಿಸಿರುವುದು ವಿಡಿಯೋದಲ್ಲಿ ಸೆರೆಯಾಗಿದೆ. ಈ ಬಗ್ಗೆ ಸಾಮಾಜಿಕ ಜಾಲತಾಣ ಟ್ವಿಟರ್ನಲ್ಲೂ ಕೂಡ ಹೃದಯ ಪೋಸ್ಟ್ ಮಾಡಿದ್ರು. ಟಿಕೆಟ್ ತೆಗೆದುಕೊಳ್ಳದೆ ಇದ್ದಿದ್ದು ಅವ್ರ ತಪ್ಪು, ಆಮೇಲೆ ಫೈನ್ ಕಟ್ಟಿದ್ದಾರೆ ಐನೂರು ರೂಪಾಯಿ ಅಂದಮೇಲೆ ಬಿಡಬೇಕಿತ್ತು.
सर थप्पड़ मारा है
ಬಟ್ ಇಲ್ಲಿ ವಾದ ಪ್ರತಿವಾದಗಳಾಗಿದೆ, ಕೆಟ್ಟ ಕೆಟ್ಟ ಭಾಷೆಯಲ್ಲಿ ಬಯಲಾಗಿದೆ, ಅವಾಚ್ಯ ಶಬ್ದಗಳಿಂದ ನಿಂದಿಸಲಾಗಿದೆ, ಕಪಾಳ ಮೋಕ್ಷ ಮಾಡಿದ್ದಾರೆ ಅನ್ನೋದನ್ನು ಕೂಡ ಹೇಳಲಾಗ್ತದೆ.
sir. You have to come with me to the police station sir.
ಇದರ ಆಧಾರದ ಮೇಲೆ ಈಗ ದೂರನ್ನು ದಾಖಲಿಸಲಾಗಿದೆ. ಇದು ವಿಡಿಯೋ, ಈ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗಿದೆ.
आप पुलिस स्टेशन चलेंगे मेरे साथ सर? चलेंगे सर?
ಪೊಲೀಸ್ ಸ್ಟೇಷನ್
आपका नाम बताइए, आपका नाम क्या है?
ಏ ಮೆಮೊ ಇದೆ ನಡಿ,
आपका नाम बताइए, नाम।
ಮೆಮೊ ಕಟ್ ನನ್ನ ಹೆಸರು ಕಟ್ಕೊಂಡು ನಿನ್ಗೇನಾಗ್ಬೇಕು?
सर बस नंबर क्या है ये? सर आप मारे कैसे मेरे को इतना जोर से थप्पड़?
ನೀವು ನೀವು ಮಾತಾಡ್ತಾರಲ್ಲ, ನೀವು ಟಿಕೆಟ್ ಅಲ್ಲಿಂದ ದೇವನಹಳ್ಳಿಯಿಂದ ಐನೂರು ರೂಪಾಯಿ ಫೈನ್ ಹಾಕ್ತಾರೆ ನನಗೆ.
नहीं sir, this is not
ನೀವು ಅದೇ ಮಾತಾಡ್ತೀರಿ ನೋಡಿ. ನೀವು
ಹಣ ಹೊಡೆಯೋ ತಪ್ಪು ಇದ್ರೆ ಮಾತಾಡ್ಬೇಕಿತ್ತು.
right, you can hit me up.
ದೇವನಹಳ್ಳಿಯಿಂದ ಬಂದಿದ್ದಾನೆ, ಅವ್ನು ಟಿಕೆಟ್ ತಗೊಂಡು ಅವನು ಕೇಳಲಿಲ್ಲ ನೀವು.
ಅವ್ರು ತಗೊಂಡಿಲ್ಲ ಹಂಗಾದ್ರೆ ಪೆನಾಲ್ಟಿ ಬೇಕಾದ್ರೆ ನೀವು ಪೇ ಮಾಡ್ತೀರಿ ಅವಾಗ.
ಅಲ್ಲ ರೀ, ಯಾರು ತಪ್ಪಿದ್ರೆ ಅದು ಮಾತಾಡ್ಬೇಕ್ರಿ. ಅವ್ನು ಮಾಡಿದ್ದಕ್ಕೆ ನಾನು
आप आप पूछ सकते थे या नहीं मेरे से?
ಹಂಗಂದ್ರೆ ಕೈ ಮಾಡೋದ್ ತಪ್ಪು, ಕೈ ಮಾಡೋದ್ ತಪ್ಪಣ್ಣ. ಯಾರ ಮೇಲಾಗ್ಲಿ ಕೈ ಮಾಡೋದ್ ತಪ್ಪು, ಕೈ ಮಾಡೋದ್ ತಪ್ಪೆ.
ಅಲ್ಲ ರೀ, ಮಾತಾಡಬಾರ್ದು ನೀವು, ಅದು ತಪ್ಪು. ನೀವು ನೀವು ಮಾತಾಡಬಾರ್ದು.
ಯಾರ ಮೇಲಾದ್ರೂ ಕೈ ಕೈ ಮಾಡೋದ್ ತಪ್ಪು. ಕೈ ಮಾಡ್ದಲ್ಲೇ ಮಾತಾಡಿದ್ರಿ ಯಾರ್ ಬೇಕಾದ್ರೂ ಸಪೋರ್ಟ್ ಮಾಡೋ. ನಿಮ್ಗೆ ಕೈ ಮಾಡಿ ನೀವು ತಪ್ಪು, ಕೈ ಮಾಡ್ಲೇಬಾರ್ದಿತ್ತು
ಅಲ್ಲ, ಎಷ್ಟು ಎಷ್ಟು ನಮ್ಗೆ ಹೊಟ್ಟೆ ಹೊಡೆದಿರ್ಬೇಕು, ಎಷ್ಟು ಹೊಟ್ಟೆ ಇರ್ಬೇಕು? ಐನೂರು ರೂಪಾಯಿ ಫೈನ್ ಹಾಕ್ತಾರೆ
ಅಣ್ಣ.
सर आप मेरे को बोल सकते थे
ಹಂಗಂದ್ಬಿಟ್ಟು ಅವ್ರ ರೆಸ್ಪೆಕ್ಟ್ ಏನಾಗ್ಬೇಕಣ್ಣ? ಐನೂರು ರೂಪಾಯಿ ರೆಸ್ಪೆಕ್ಟ್ ಎಲ್ಲ ಕಳೀತೀರಾ ನೀವು?
ಅಣ್ಣ. ರೆಸ್ಪೆಕ್ಟ್ ರೆಸ್ಪೆಕ್ಟ್ ಅವ್ನಿಗೆ ಅಲ್ಲಿರ್ಬೇಕಾಗಿತ್ತು.
ಅವ್ರಿಗೆ ಎಷ್ಟಾದ್ರೂ ಇರ್ಲಿ. ಹಂಗಂದ್ರೆ ಇವಾಗ ಅವ್ರಿಗೂ ಅಷ್ಟೇ, ಅವ್ರ್ ನೋಡ್ಕೊತಾರೆ ಬಿಡ್ರಿ.
ಅಲ್ಲಿರ್ಬೇಕಾಗಿದ್ರೆ ದೇವನಹಳ್ಳಿಯಿಂದ ಬರ್ಬೇಕಾದ್ರೆ ಇರ್ಲಿಲ್ವ ರೆಸ್ಪೆಕ್ಟ್?
सर, आप मेरे से पूछ सकते थे, आप अच्छे से बात कर सकते थे।
ಕುತ್ಕೊಳ್ಳೆ ನೋಡಿದೀನಿ, ಕುತ್ಕೊಳ್ಳ
आपको बात करना नहीं आता है क्या ढंग से सर? इज्जत से बात कर रहा हूं आपको, सर बोल के बात कर रहा हूं
ಕುತ್ಕೋ ಕುತ್ಕೋ, ಅಲ್ಲಿ ನೋಡಿದೀನಿ.
सर। आप मेरे स्टेशन चल रहे हैं, स्टेशन चलिएगा मेरे साथ। आपका नाम क्या है? आपका नाम बताइए,
ಹೆಸರು ನಿನ್ಗೇನಾಗ್ಬೇಕು?
आपका नाम बताइए
ಮಾತಾಡ್ಬೇಡ, ಪೆನಾಲ್ಟಿ ಮಾತಾಡ್ಬೇಡ.
ಪೆನಾಲ್ಟಿ ಹಣ ಹೊಡಿಯೋದೇ ತಪ್ಪು, ಹೊಡಿಯೋದೇ ತಪ್ಪು.
ನೀನ್ ನಂದು ಯಾರು ಕೊಡ್ತಾರೆ? ಐನೂರು ರೂಪಾಯಿ ಯಾರು ಕೊಡ್ತಾರೆ ನಂದು?
ಆ ಕೊಡ್ತಾರೆ. ಅವ್ರು ಅಷ್ಟೇ ಮಾಡಿದ್ರು ನೀವು ಪೇ ಮಾಡೋರ್ತಾನೆ. ಏನು ಏನು ಕೊಡಿದ್ರಿ ನೀವು?
सर। थप्पड़ मारा है
ಹೊಡ್ದಿರೋ ನೀವು ತಪ್ಪು ಪಾಪ.
ಅಲ್ಲ, ಅವ್ರು ಗೊತ್ತಿರಲ್ಲ.
ಗೊತ್ತಿಲ್ಲ ಅಂದ್ರೆ ಕೇಳ್ಬೇಕಿತ್ತಣ್ಣ.
ಅಲ್ಲ, ನಿಮ್ಗೆ ಗೊತ್ತಿರಲ್ಲ ಅಂತಲ್ಲ, ಅದು ಮಾತಾಡ್ಬೇಡ. ಇಷ್ಟು ರಸ್ತೆಯಲ್ಲಿ ದೇವನಹಳ್ಳಿಯಿಂದ ಇನ್ನೇನು ಇದ್ರಲ್ಲ, ಅದು ಹತ್ರ ಅಲ್ಲ.
sir. You have to come with me to the police station sir.
ಹತ್ರ ಆದ್ರೆ ನಾನು ಮಾತಾಡ್ತಿರ್ಲಿಲ್ಲ. ದೇವನಹಳ್ಳಿಯಿಂದ ದೇವನಹಳ್ಳಿಯಿಂದ ಜ್ಞಾನ ಇರ್ಲಿಲ್ಲ ನಮ್ಗೆ ತಗೊಳಕ.
आप पुलिस स्टेशन चलेंगे मेरे साथ सर?
ಏ ನಡಿಯ ಪೊಲೀಸ್ ಸ್ಟೇಷನ್ಗೆ ನಡಿ.
चलेंगे सर? आपका नाम बताइए, आपका नाम क्या है?
ಏ ಮೆಮೊ ಇದೆ ನಡಿ,
आपका नाम बताइए, नाम।
ಮೆಮೊ ಕಟ್ ನನ್ನ ಹೆಸರು ಕಟ್ಕೊಂಡು ನಿನ್ಗೇನಾಗ್ಬೇಕು?
सर बस नंबर क्या है ये?
ಎಸ್ ನೋಡಿ, ಇದು ಈ ವಿಡಿಯೋ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿರೋದು. ಜೊತೆಗೆ ಇದರ ಆಧಾರದ ಮೇಲೆ ಕಂಪ್ಲೇಂಟನ್ನು ಕೂಡ ತೆಗೆದುಕೊಳ್ಳಲಾಗಿದೆ ಅನ್ನೋದನ್ನು ಹೇಳಲಾಗ್ತಾ ಇದೆ. ಅವರು ಈ ಒಂದು ವಿಡಿಯೋವನ್ನು, ಫೋಟೋವನ್ನು, ಬಸ್ ನಂಬರನ್ನು ಎಲ್ಲವನ್ನ ಕೂಡ ಟ್ಯಾಗ್ ಮಾಡಿದ್ದಾರೆ, ನೀವು ಗಮನಿಸ್ತಾ ಇರ್ಬೋದು. ಕೆಲವೊಮ್ಮೆ ಹೌದು, ಕೆಲವರು ಈ ಥರದೊಂದು ವರ್ತನೆ ಮಾಡ್ತಾರೆ. ಟಿಕೆಟ್ ತೆಗೆದುಕೊಳ್ಳಿ ಅಂತ ಬಾಯ ಬಡ್ಕೊಂಡ್ರು ಟಿಕೆಟ್ ಮಾತ್ರ ತಗೊಳ್ಳಲ್ಲ. ಅದೇನು ನಿದ್ದೆ ಮಾಡಿರ್ತಾರೋ, ಬೇಕು ಅಂತ ತಗೊಳ್ಳಲ್ವೋ, ಪುಕ್ಷಟ್ಟೆ ಪ್ರಯಾಣ ಮಾಡೋಣ ಅನ್ನುವಂಥ ಯೋಚನೆಯೋ ಗೊತ್ತಿಲ್ಲ. ಇನ್ನು ಕೆಲವೊಮ್ಮೆ ಜೆನ್ಯೂನ್ ಆಗಿ ಮರೆತು ಹೋಗಿರತ್ತೆ. ಸೊ ಅಥವಾ ಕೆಲವೊಂದಷ್ಟು ಪರಿಸ್ಥಿತಿಯಲ್ಲಿ ತುಂಬ ರಶ್ ಇದ್ದಾಗ ಟಿಕೆಟ್ ಮಾಡ್ಸೋಕ್ಕೆ ಸಾಧ್ಯನೂ ಆಗೋದಿಲ್ಲ. ಬಟ್ ಇಲ್ಲಿ ಚೆಕಿಂಗಿಗೆ ಅಂತ ಬಂದಾಗ ಅವ್ರು ಫೈನ್ ಹಾಕಿದ್ದಾರೆ, ಇವರು ಆ ಫೈನ್ ಅಮೌಂಟನ್ನು ಫೈವ್ ಹಂಡ್ರೆಡ್ ರುಪೀಸ್ ಕಟ್ಟಿದ್ದಾರೆ ಕೂಡ. ಆದರೆ ಹೊಡೆಯುವಂಥ ಅಧಿಕಾರ ಯಾರಿಗೂ ಇಲ್ಲ. ನೀವು ಹೆಚ್ಚು ಅಂತಂದರೆ ಫೈನ್ ಹಾಕ್ಬೋದು, ಪೊಲೀಸ್ ಸ್ಟೇಷನಿಗೆ ಕರ್ಕೊಂಡು ಹೋಗ್ಬೋದು. ಬಿಟ್ಟರೆ ನೀವು ಅವಾಚ್ಯ ಶಬ್ದಗಳಿಂದ ನಿಂದಿಸುವಂಥದ್ದು, ಹಲ್ಲೆ ಮಾಡುವಂಥದ್ದು, ಇದು ಯಾರಿಗೂ ರೈಟ್ಸ್ ಅನ್ನೋದು ಇಲ್ಲ. ಇಲ್ಲಿ ಕಂಡಕ್ಟರ್ ಮಾಡಬೇಕಾಗಿದ್ದಿದ್ದು ಅದೇ ಕೆಲಸವನ್ನು. ಪೊಲೀಸ್ ಠಾಣೆಗೆ ಕರ್ಕೊಂಡು ಹೋಗ್ಬೋದಿತ್ತು, ಮೇಲಾಧಿಕಾರಿಗಳಿಗೆ ತಿಳಿಸ್ಬೋದಿತ್ತು, ಫೈನ್ ಹಾಕ್ಸಿದ್ದಾರೆ, ಅದು ಕೂಡ ಓಕೆ. ಆದರೆ ಯಾಕೆ ಹೊಡಿಬೇಕಾಗಿತ್ತು ಅಂತ ಪ್ರಶ್ನೆ. ಬಸ್ನಲ್ಲಿ ಇರುವವರು ಕೂಡ ಅದೇ ಪ್ರಶ್ನೆಯನ್ನು ಕೆಲವರು ಮಾಡಿದ್ದಾರೆ. ವಿಡಿಯೋದಲ್ಲಿ ರೆಕಾರ್ಡ್ ಆಗಿರೋ ಆಡಿಯೋದಲ್ಲಿ ಅದು ಇದೆ, ಹೊಡೆದಿದ್ದು ತಪ್ಪು ಅಂತ ಹೇಳಿರುವಂಥದ್ದು. ಕೆಲವೊಮ್ಮೆ ಏನಾಗ್ಬಿಡುತ್ತೆ, ಕಂಡಕ್ಟರ್ಸ್ಗಳಿಗೂ ಕೂಡ ಚೆಕಿಂಗ್ ಬಂದಿರುವಂಥ ಅಧಿಕಾರಿಗಳು ಕ್ಲಾಸ್ ತೆಗೆದುಕೊಳ್ತಾರೆ, ಟಿಕೆಟೇ ಮಾಡಿಲ್ಲ ನೀವು ಯಾಕೆ ಅಂತ. ಮೇ ಬಿ ಆ ಒತ್ತಡದಲ್ಲಿ ಈ ಥರ ಆಗಿದೆಯೋ ಏನು ಅಂತ ಗೊತ್ತಿಲ್ಲ. ತನಿಖೆ ಕಂಪ್ಲೀಟ್ ಆಗಿ ಆಗಬೇಕಾಗತ್ತೆ, ತನಿಖೆ ಆದ ನಂತರ ಸತ್ಯ ಗೊತ್ತಾಗತ್ತೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಗಣೇಶ್. ಗಣೇಶ್, ಈ ವಿಡಿಯೋನ ಕೇಳಿಸ್ಕೊಳ್ತಾ ಇದ್ವಿ, ನೋಡ್ತಾ ಇದ್ವಿ. ಇಲ್ಲಿ ಕಂಡಕ್ಟರ್ ಹೊಡೆದಿದ್ದಾರೆ ಅಂತ ಆರೋಪಿಸಲಾಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಪ್ರಕರಣ ದಾಖಲಾಗಿದೆಯಾ, ತನಿಖೆ ನಡೀತಾ ಇದೆಯಾ, ಏನ್ ಹೇಳ್ತಾರೆ ಈಗ ಎರಡೂ ಕಡೆಯವರು?
ಖಂಡಿತವಾಗ್ಲೂ ಇದು ಬಿಎಂಟಿಸಿ ಪ್ರಯಾಣಿಕನಿಗೆ ಕಪಾಳಮೋಕ್ಷ ಮಾಡಿರುವಂತಹ ಆರೋಪ ಈಗ ಬಿಎಂಟಿಸಿ ಕಂಡಕ್ಟರ್ ಮೇಲೆ ಕೇಳಿ ಬಂದಿರುವಂತದ್ದು. ಟಿಕೆಟ್ ತಗೊಂಡಿಲ್ಲ ಅಂದ್ರೆ ಕೇವಲ ಐದು ರೂಪಾಯಿ ಟಿಕೆಟ್ ಅನ್ನ ಪಡೆದಿಲ್ಲ ಅನ್ನೋ ದೃಷ್ಟಿಯಲ್ಲಿ ಇದು ಕೈ ಕೈ ಮಿಲಾಯಿಸ್ಕೊಂಡು ಗಲಾಟೆ ಆಗಿದೆ ಅನ್ನುವಂತಹ ಮಾಹಿತಿ ಇದೆ. ಈ ಬಗ್ಗೆ ಈಗ ಆ B M T C M D ಅವರು ಕೂಡ ಪ್ರಕರಣ ಸಂಪೂರ್ಣ ಅಂತ ತನಿಖೆಯನ್ನ ಒಳಪಡಿಸಿದ್ದಾರೆ. ಸದ್ಯ ಸತ್ಯಾಸತ್ಯಗಳನ್ನ ಪರಿಶೀಲನೆ ಕಾರ್ಯ ಕೂಡ ಆಗ್ತಾ ಇರುವಂತದ್ದು. ಇದು ದೇವನಹಳ್ಳಿ ಮೆಜೆಸ್ಟಿಕ್ಗೆ ಪ್ರಯಾಣ ಮಾಡ್ತಂತ ಬಸ್ನಲ್ಲಿ ಆದಂತ ಘಟನೆ. ಆ ಕಂಡಕ್ಟರ್ಗೆ ಟಿಕೆಟ್ ಕೊಡಲು ಬಾರದ ಕಾರಣ ಅಂತ ರೀತಿಯಲ್ಲಿ ಚೆಕಿಂಗ್ ವೇಳೆ ಏನು ಇದು ಪ್ರಕರಣ ಪತ್ತೆಯಾಗಿರುತ್ತೋ ಆ ಸಂದರ್ಭದಲ್ಲಿ ಐದು ರೂಪಾಯಿ ಟಿಕೆಟ್ ಕೊಟ್ಟಿಲ್ಲ ಅನ್ನೋಂಥದ್ರಲ್ಲಿ ವಾದ ಪ್ರಯಾಣಿಕರ ಮತ್ತು ಕಂಡಕ್ಟರ್ ನಡುವೆ ಆಗಿರುವಂತಹ ಸಂದರ್ಭದಲ್ಲಿ ಅದು ಒಂದ್ ರೀತಿಯಲ್ಲಿ ಕಪಾಳ ಮೋಕ್ಷದವರೆಗೂ ಕೂಡ ಹೋಯ್ತು ಅನ್ನುವಂಥದ್ದು ಈಗ ಪ್ರಾಥಮಿಕವಾಗಿ ತಿಳಿದು ಬರ್ತಾ ಇರುವಂತದ್ದು. ಒಟ್ಟಾರೆ ಏನಂತಂದ್ರೆ ಈ ಈ ರೀತಿಯ ಪ್ರಕರಣಗಳು ಅಂದ್ರೆ ಬಿ ಎಂ ಟಿ ಸಿ ಆಕ್ಸಿಡೆಂಟ್ಗಳಾಗುವಂತ ಪ್ರಕರಣಗಳ ಜೊತೆಗೆ ಚಿಲ್ಲರೆ ವಿಚಾರದಲ್ಲಿ ಗಲಾಟೆಗಳಾಗುವಂತಹ ಪ್ರಕರಣಗಳು ಕೂಡ ಇತ್ತೀಚೆಗೆ ಹೆಚ್ಚಾಗ್ತಾ ಇದೆ. ಹಾಗಾಗಿ ಆ ಹಿನ್ನೆಲೆಯಲ್ಲಿ ಸಂಪೂರ್ಣವಂತಹ ವರದಿಯನ್ನ ಈಗ ಬಿಎಂಟಿಸಿಯ ವ್ಯವಸ್ಥಾಪಕ ನಿರ್ದೇಶಕ ನೇತೃತ್ವದಲ್ಲಿ ತೆಗೆದುಕೊಂಡಿರುವಂತದ್ದು, ಅದು ತನಿಖೆ ಕೂಡ ಕೈಗೊಳ್ಳಲಾಗ್ತಾ ಇದೆ.
Thank you Ganesh ತಮ್ಮ ಡೀಟೇಲ್ಸ್ಗಾಗಿ.
ಕೊಡ್ತಾರೆ. ಅವ್ರು ಅಷ್ಟೇ ಮಾಡಿದ್ರು, ನಿಮ್ಗೆ
सर थप्पड़ मारा है।
ಗೊತ್ತಿಲ್ಲ, ನೀವು ತಪ್ಪು ಪಾಪ.
ಅಲ್ಲ, ಅವ್ರು ಗೊತ್ತಿರಲ್ಲ.
ಗೊತ್ತಿಲ್ಲ ಅಂದ್ರೆ ಕೇಳ್ಬೇಕಿತ್ತಣ್ಣ.
ಅಲ್ಲ, ನಿಮ್ಗೆ ಗೊತ್ತಿರಲ್ಲ ಅಂತಲ್ಲ, ಅದು ಮಾತಾಡಬೇಡ. ಇಷ್ಟು ರಶಲ್ಲಿ ದೇವನಹಳ್ಳಿಯಿಂದ
Sir, you have to.